ಗ್ಯಾರಂಟಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಜ ಜನರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳ ಪಾತ್ರ ಮಹತ್ತರವಾದದ್ದು ಸಂಗಮೇಶ್ ಗುತ್ತಿ. ಸಮಸ್ಯೆಗಳಿಗೆ ಸ್ಪಂದಿಸಿ ಅರ್ಹ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ಕಾಶಿಂ ಸಾಬ್ ತಳಕಲ್ ಹೇಳಿದರು. ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಐದು ಗ್ಯಾರಂಟಿ ಯೋಜನೆಗಳನ್ನು ಶೇಕಡಾ ಒಂದು ನೂರರಷ್ಟು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಆಗುತ್ತಿರುವ ತೊಂದರೆಗಳ ಬಗ್ಗೆ ಕುಕನೂರ ಮತ್ತು ಯಲಬುರ್ಗಾ ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಮಾಡುತ್ತಿರುವ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ ಪಂಚಾಯಿತಿ ಕುಕನೂರ ಹಾಗೂ ಯಲಬುರ್ಗಾ ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕುಕನೂರ ಮತ್ತು ಯಲಬುರ್ಗಾರವರು ಗ್ಯಾರಂಟಿ ಯೋಜನೆಗಳನ್ನು ತಾಲೂಕಿನಲ್ಲಿ ಕಡ್ಡಾಯವಾಗಿ ಅನುಷ್ಠಾನದ ಬಗ್ಗೆ ಪ್ರಸ್ತಾವಿಕವಾಗಿ ಮಾತನಾಡಿ, ಕರ್ನಾಟಕ ಸರ್ಕಾರ ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಮತ್ತು ಶಕ್ತಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಹೊಸ ಯೋಜನೆಗಳನ್ನು ಅನುಷ್ಠಾನ ಮಾಡುವಲ್ಲಿ ಸಮಸ್ಯೆಗಳು ಬರುವುದು ಸಾಮಾನ್ಯ. ಆದರೆ ಅಂಥ ಸಮಸ್ಯೆಗಳನ್ನು ಪರಿಹರಿಸಿ ಜನಸಾಮಾನ್ಯರಿಗೆ ಯೋಜನೆಗಳನ್ನು ತಲುಪಿಸುವುದು ಅವುಗಳ ಅನುಷ್ಠಾನ ಮಾಡುತ್ತಿರುವ ಸರ್ಕಾರದ ಇಲಾಖೆಗಳ ಪಾತ್ರ ದೊಡ್ಡದು ಎಂದರು. ನಂತರ ಇಲಾಖೆವಾರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಐದು ಯೋಜನೆಗಳ ಅನುಷ್ಠಾನದಲ್ಲಿ ಹಲವಾರು ಫಲಾನುಭವಿಗಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಚರ್ಚಿಸಿದರು. ಸಭೆಯಲ್ಲಿ ತಾಲೂಕು ಐದು ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರು, ಅನುಷ್ಠಾನ ಇಲಾಖೆ ಅಧಿಕಾರಿಗಳು, ತಾಲೂಕ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಬಿ ಪಿ ಎಲ್ ಕಾರ್ಡ್ ರದ್ದಾಗಿಲ್ಲ, ಕಾರ್ಡ್ ರದ್ದಾಗೋದಿಲ್ಲ. ಹ್ಮ್ ನಿಮ್ಗೆ ಯಾರಾದ್ರೂ
ಯಾಕಂದ್ರೆ ಇದು ಸರ್ಕಾರದ ವಿರುದ್ಧ ಒಂದು ಆಲ್ರೆಡಿ ನಮ್ಮ ಆಲ್ರೆಡಿ ಎಷ್ಟೋ ಜನ ಆಲ್ರೆಡಿ ಮಾಹಿತಿ ಕೊಟ್ಟರು, ಆಲ್ರೆಡಿ ಎಲ್ಲಾ ಟಿವಿ ಚಾನೆಲ್ಗಳು ಬಂತು ರೇಷನ್ ಕಾರ್ಡ್ ರದ್ದಾಗ್ತವೆ ಅಂತೇಳಿ. ನಮ್ಮ ತಾಲೂಕಲ್ಲಿ ಹನ್ನೆರಡು ನೂರ ಅರವತ್ತೇಳು ಬಿ ಪಿ ಎಲ್ ಇದ್ದವ್ರದ್ದು ಯಾರು ಆರು ತಿಂಗಳಿಂದ ರೇಷನ್ ತಗೊಂಡಿಲ್ಲ ಅವ್ರನ್ನ ಎ ಪಿ ಎಲ್ ಮಾಡಿದ್ರು, ರದ್ದು ಮಾಡಿದ್ದಿಲ್ಲ. ಮತ್ತೆ ಆಮೇಲೆ ಸರ್ಕಾರದ ಆದೇಶ ಆದ್ಮೇಲೆ ಎ ಪಿ ಎಲ್ ಸಂಖ್ಯೆ ಮತ್ತು ಬಿ ಪಿ ಎಲ್ ಕನ್ವರ್ಟ್ ಆಗಿದೆ, ಮತ್ತೆ ಈ ತಿಂಗಳಿಂದ ರೇಷನ್ ಕೊಡ್ತಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಪತ್ರಕರ್ತರು ಒಂದ್ ಸ್ವಲ್ಪ ಮಾಹಿತಿ ಜನಕ್ಕೆ ಕೊಳ್ಳಿ. ಯಾಕಂದ್ರೆ ಆಗಿಲ್ಲ, ಒಂದು ಆಗಿಲ್ಲ.
ಯಾವ ಬಿ ಪಿ ಎಲ್ ಕಾರ್ಡ್ ರದ್ದಾಗಿಲ್ಲ, ಆಗಿಲ್ಲ. ಒಂದು ಒಂದು ಒಂದಾಗಿದೆ. ಎಸ್, ಒಂದಾಗಿದೆ.
ಒಂದಾಗಿಲ್ಲ, ನಮ್ಮ ತಾಲೂಕಿನ ಒಂದು ಕಾರ್ಡ್ ರದ್ದಾಗಿಲ್ಲ.
ಆಮೇಲೆ ಆಚಾರ, ಅದು
ಹೇಳಿ, ಏನಾರು
ಇದು ಬಾಲಿಗೆ ಒಂದ್ ಸ್ವಲ್ಪ ಏನ
ಅಂತ್ಯೋದಯ ಕಾರ್ಡ್, ಅಂತ್ಯೋದಯ ನಾಲ್ಕಿಂತ ಕ ಮೆಂಬರ್ ಕಡಿಮೆ ಇತ್ತಂದ್ರ
ಮೂರು ಜನ ಕಡಿಮೆ ಇದ್ರೆ ಡಿ ಬಿ ಟಿ ಹಣ ಬರೋದಿಲ್ಲ ಸರ್.
ಅದ
ಮೂರು ಮೇಲ್ಪಟ್ಟಿದ್ರೆ ಒಂದೂರ ಎಪ್ಪತ್ತು ರೂಪಾಯಿ ಬರ್ತದೆ.
ಅಲ್ಲ, ಅದು ಯಾವ ಉದ್ದೇಶ ಅಂತಂದ್ರೆ, ಯಾಕಂದ್ರ ಗೌರ್ಮೆಂಟ್ ಮೊದ್ಲಿಂದನೂ ಹೊಡ್ಕೊಳಕತ್ತೈತಿ ಚಿಕ್ಕ ಸಂಸಾರ ಮಾಡ್ರಿ, ಚಿಕ್ಕ ಸಂಸಾರ ಇರ್ಲಿ ಅಂತೇಳಿ.
ಅವ್ರಿಗೆ
ಮತ್ತ ಈ ಲೆಕ್ಕ ನೋಡಿದ್ರೆ ಸಂಸಾರ ದೊಡ್ಡದ ಮಾಡ್ಬೇಕು ಅನ್ಸತ್ರಿ.
ಅವ್ರಿಗೆ ಮೂವತ್ತೈದು ಕೆಜಿ ಅಕ್ಕಿ ಕೊಡ್ತೀವಿ ಸರ್ ನಾವು ಅಂತ್ಯೋದಯ ಕಾರ್ಡ್ಗೆ.
ಹ್ಞೂ ರೀ.
ಹೀಗಾಗಿ ಹೆಚ್ಚುವರಿ ಹಣ ರೇಷನ್ ಜಾಸ್ತಿ ಆಗಿತ್ತು. ಒಬ್ಬರಿದ್ರು ಮೂವತ್ತೈದು, ಇಬ್ಬರಿದ್ರು ಮೂವತ್ತೈದು, ಮೂರಿದ್ರು ಮೂವತ್ತೈದು.
ಅಂತ್ಯೋದಯ ಕಾರ್ಡ್ಗೆ.
ಅಂತ್ಯೋದಯ ಕಾರ್ಡ್.
ಅಂತ್ಯೋದಯ ಕಾರ್ಡು.
ಅಂದ್ರೆ ಒಬ್ರಿಗೆ ಐದು ಕೆಜಿ ಲೆಕ್ಕ ಹಾಕಿ ನಾಲ್ಕು ಜನಕ್ಕೆ ಏನಾಗುತ್ತಾ?
ಹಾ.
ಅಂತ್ಯೋದಯ ಕಾರ್ಡ್ಗೆ.
ಹೀಗಾಗಿ ಅಂತ್ಯೋದಯ
ಓನ್ಲಿ ಅಂತ್ಯೋದಯ.
ಆಮೇಲೆ ಅಧ್ಯಕ್ಷ, ಇವು ಏನ್ ಪ್ರಾಬ್ಲಮ್ ಇದ್ರು ಒಂದು ರಿಕ್ವೆಸ್ಟ್, ಯಲಬುರ್ಗಕ್ಕೆ ಸಿ ಡಿ ಪಿ ಒ ಮತ್ತು ಫುಡ್ ಆಫೀಸ್ಗೆ ಅಡ್ಡಾಡ್ಬೇಕು ಜನ. ಅದ್ರ ಬದಲು ಅಟ್ಲೀಸ್ಟ್ ವೀಕ್ಸ್ ಒನ್ ಒಂದ್ಸರಿ ಕುಕ್ನೂರಾಗ ಇದನ್ನೇನಾದ್ರು ಸಿ ಡಿ ಪಿ ಒ ಮತ್ತು ಫುಡ್ನವ್ರು ಕುಂತ್ಕೊಂಡ್ರ ಅಂದ್ರ ಜನರಿಗೆ ಬಹಳ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಒಂದು.
ಫುಡ್ ಐತಲ್ರಿ.
ಫುಡ್ ಐತೆ ಸರ್. ಮತ್ತೆ ಅವರು ಸಿ ಡಿ ಪಿ ಹೋಗಂತಿರ್ತಾರೆ. ಇಬ್ರು ಅಕ್ಕಪಕ್ಕ ಕುಂತ್ಕೊಂಡ್ರೆ ಜನರಿಗೆ ಅನುಕೂಲ ಸರ್.
ಅಲ್ಲ, ಸಿ ಡಿ ಪಿ.
ಸರ್,
As per request.